So myself Shivaraj from Mechanical Engineering. So I'm working as a lecturer from last 10 years. So this is one type of kit. Presently, this type of kits are mainly used in an industrial purpose. ಇಲ್ಲಿ ಹೇಳುವುದಾದರೆ ಇಂಡಸ್ಟ್ರಿಯಲ್ ಆಟೋಮೇಷನ್ ಅನ್ನುವಂಥ ಒಂದು ಟೆಕ್ನಾಲಜಿ ಇದೆ. ಸೊ ಅಲ್ಲಿ ಯೂಸ್ ಮಾಡುವಂಥ ಕಿಟ್ ಇದು. ಸೊ ನಮಗಿಲ್ಲಿ ಬೇಸಿಕಲಿ ಲ್ಯಾಬಿಗೆ ಒಂದು ನಮಗೆ ಬೇಕಾದಂಥ ಎಕ್ಸ್ಪೆರಿಮೆಂಟಿಗೆ ಬೇಕಾದಂಥ ಕಿಟ್ಟನ್ನು ಪ್ರೊವೈಡ್ ಮಾಡಿದ್ದಾರೆ ಬಾಷ್ ಕಡೆಯಿಂದ. ಸೊ ಜನರಲಿ ಈಗ ಒಂದು ಆಟೋಮೇಷನ್ ಅಂತ ಬಂದರೆ the process has to be completely automated. So without human being, ಅಂದರೆ ಲೆಸ್ ನಂಬರ್ ಆಫ್ ಹ್ಯೂಮನ್ ಬೀಯಿಂಗ್ಸನ್ನು ನಾವು ಯೂಸ್ ಮಾಡಿಕೊಂಡು ಒಂದು ಕಂಪ್ಲೀಟ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೊಸೆಸನ್ನು ನಾವು ಮಾಡ್ತೇವೆ ಇಲ್ಲಿ. ಸೊ ಇಲ್ಲಿ ಈಗ ನಾವು ನೋಡೋ ಪ್ರಕಾರ ನಮಗೆ ಒಂದು ಕನ್ವೇಯರ್ ಸೆಟಪ್ ಇದೆ. So this conveyor is to be control ಮಾಡುವಂಥದ್ದು ಬೈ ಯೂಸಿಂಗ್ PLC. ನೋಡಿ, ಇಲ್ಲಿ ಬೇರೆ ಬೇರೆ ರೀತಿಯ PLC ಇದೆ. ಓಕೆ, ಸೊ ಇದು ಮಿತ್ಸುಬಿಷಿ PLC ಅಂತ. ಸೊ ಇದನ್ನು ಯೂಸ್ ಮಾಡಿಕೊಂಡು ನಾವು ಸೆನ್ಸರ್ ಮೂಲಕ ಒಂದು ಕನ್ವೇಯರ್ ಅಥವಾ ಒಂದು ಪ್ರೋಸೆಸ್ಸನ್ನು ನಾವಿಲ್ಲಿ ಕಂಟ್ರೋಲ್ ಮಾಡ್ಬೋದು. ಸೊ ನೆಕ್ಸ್ಟ್ ಇದು ಬಂದು HMI ಅಂತ ಹೇಳ್ತೇವೆ. ಸೊ HMI ಅಂದರೆ ಸೊ ಒಂದು ರೀತಿ ಮೊಬೈಲ್ ಟೈಪ್, ಅಂದರೆ ಒಂದು ಪ್ಯಾಡಲ್ಲಿ, ಅಂದರೆ ಒಂದು ಸ್ಕ್ರೀನಲ್ಲಿ we can control the different switches without manual switch. ಅಂದರೆ ಡೈರೆಕ್ಟ್ ಮ್ಯಾನುವಲ್ ಸ್ವಿಚ್ನ ಬದಲು ಒಂದು ಸ್ಕ್ರೀನಲ್ಲಿ ನಾವೇನು ಮಾಡ್ಬೋದು ಅಂತ ಹೇಳಿದ್ರೆ we can control through the wire or wireless ಮೂಲಕ ಕೂಡ ನಾವು ಒಂದು ಪ್ರೊಸೆಸ್ ಅನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತದೆ. ಸೊ ಇದಕ್ಕೆ ಬೇಕಾದಂಥ ಪ್ರೋಗ್ರಾಮ್ ನಾವು ಬರೀಬೇಕಾಗ್ತದೆ. ಸೊ ಅದನ್ನ ಲ್ಯಾಡರ್ ಬಿಲ್ಡರ್ ಅಂತ ಹೇಳ್ತೇವೆ. ಸೊ ಲ್ಯಾಡರ್ ಬಿಲ್ಡರ್ನ ಯೂಸ್ ಮಾಡಿಕೊಂಡು ನಾವು ಒಂದು ಪ್ರೊಸೆಸ್ಸಿಗೆ ಬೇಕಾದಂಥ ಒಂದು ಪ್ರೋಗ್ರಾಮ್ ಬರೀತೇವೆ. ಅದನ್ನ ಈ PLCಗೆ ನಾವು ಡೌನ್ಲೋಡ್ ಮಾಡಿ ಅದಕ್ಕೆ ಅದರ ಆಮೇಲೆ ಇಲ್ಲಿ ನಾವು ಇದಕ್ಕೆ ಕೂಡ ಒಂದು ಸಪರೇಟ್ ಆದ ಪ್ರೋಗ್ರಾಮ್ ಬರೆದು ಸೊ ಇಲ್ಲಿ ನಾವು ಎಂಟೈರ್ ಪ್ರೋಸೆಸ್ ಅನ್ನ ಕಂಟ್ರೋಲ್ ಮಾಡ್ಬೋದು.
I am Sai Charan CH, lecturer in Mechanical Engineering Department at SDM Polytechnic Ujire. ಇದು ಮೆಷಿನ್ 3D printing machine ಅಂತ ಕರಿತೇವೆ ನಾವು. 3D printing in the sense ಅಂದರೆ ಹೇಗೆ ವರ್ಕ್ ಆಗ್ತದೆ ಅಂತ ಹೇಳಿದ್ರೆ, ಅಲ್ಲಿ ನಾವು ಅಡಿಟಿವ್ ಮ್ಯಾನುಫ್ಯಾಕ್ಚರಿಂಗ್ ಅಂತ ಹೇಳ್ತೇವೆ. Additive manufacturing is nothing but addition of materials. ಅಂದರೆ ಲೇಯರ್ ಬೈ ಲೇಯರ್ ನಾವು ಮೆಟೀರಿಯಲ್ಸ್ ಅನ್ನು ಆ್ಯಡ್ ಮಾಡ್ತೇವೆ. ಸೊ ಇದೆಲ್ಲ ನಮ್ಮ ಈ 3D ಪ್ರಿಂಟರಲ್ಲೇ ನಾವು ಮಕ್ಕಳಿಗೆ ಎಕ್ಸ್ಪೆರಿಮೆಂಟ್ಸ್ ಮಾಡಿ ತೋರಿಸಿರುವಂಥದ್ದು ಕಾಂಪೋನೆಂಟ್ಸ್. ಮಫ್ ಕಪ್ಲಿಂಗ್ ಅಂತ ಕರಿತೇವೆ ಇದನ್ನು. Muff coupling is nothing but one type of coupling which is used to join two shafts. ಅಂದರೆ ಎರಡು ಶಾಫ್ಟ್ಸ್ ಅನ್ನ ಯಾವ ಥರ ಜಾಯಿನ್ ಮಾಡ್ಬೋದು ಅಂತ. ಸೊ ಅದಕ್ಕೆ ನಾವು ಮಫ್ ಕಪ್ಲಿಂಗ್ ಅನ್ನ ಯೂಸ್ ಮಾಡ್ತೇವೆ. ಈ ಮಫ್ ಕಪ್ಲಿಂಗ್ ಅನ್ನ ನಾವು 3D ಪ್ರಿಂಟರಲ್ಲೇ ನಾವು ಡಿಸೈನ್ ಮಾಡಿ, ಹೇಗೆ ಡಿಸೈನ್ ಮಾಡ್ತೇವೆ ಅಂತ ಹೇಳಿದ್ರೆ, ಸಾಲಿಡ್ ಎಡ್ಜ್ ಅಂತ ಒಂದು ಸಾಫ್ಟ್ವೇರ್ ಇದೆ, ಅದರಲ್ಲಿ ಡಿಸೈನ್ ಮಾಡಿ ಸೇವ್ ಮಾಡಬೇಕಾದ್ರೆ .stl file ಅಂತ ಸೇವ್ ಮಾಡಿ ಈ 3D ಪ್ರಿಂಟರಿಗೆ ಥ್ರೂ ಲ್ಯಾಪ್ಟಾಪ್ ನಾವು ಡಂಪ್ ಮಾಡ್ತೇವೆ. ಸೊ ಡಂಪ್ ಮಾಡಿ ಡಿಫ್ರೆಂಟ್ ಟೆಂಪರೇಚರ್ಸ್ ಬರ್ತದೆ ಇದರಲ್ಲಿ, ನಾಸಲ್ ಟೆಂಪರೇಚರ್ಸ್, ಆಮೇಲೆ ಬೆಡ್ ಟೆಂಪರೇಚರ್ ಎಲ್ಲ. ಬೆಡ್ ಟೆಂಪರೇಚರ್ ನಾವು ಜನರಲಿ 60 ಡಿಗ್ರಿ ಇಡ್ತೇವೆ. ಆಮೇಲೆ ನಾಸಲ್ ಟೆಂಪರೇಚರನ್ನು 220 ಡಿಗ್ರಿಗೆ ಇಟ್ಟು When the set temperature is reached, then the process will start. Process ಏನಂತ ಹೇಳಿದ್ರೆ, it is very simple process. Process ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, it is additive manufacture, ಅಂದ್ರೆ ಮೆಟೀರಿಯಲ್ ಅನ್ನ ಲೇಯರ್ ಬೈ ಲೇಯರ್ ಆಡ್ ಮಾಡ್ತಾ ಹೋಗ್ತದೆ. Then cooling ಆದ ಕೂಡಲೇ it will become a strong component.
So this is one type of a simple hydraulic kit. They are mainly used for the experiment purpose only. So ಇಲ್ಲಿ ಜನರಲ್ ಆಗಿ ಹೇಳುವುದಾದ್ರೆ ಎರಡು ವಾಲ್ವ್ ಇದೆ. ಸೊ ಅದೇ ರೀತಿ ಇದೊಂದು ಪಿಸ್ಟನ್ ಸಿಲಿಂಡರ್ ಮತ್ತು ಇದು ರೋಟರಿ ಆಕ್ಚುಯೇಟರ್ ಮೋಟಾರ್ಸ್ ಅಂತ ಹೇಳ್ತೇವೆ. ಸೊ ಇದು ಹೈಡ್ರಾಲಿಕ್ ಮೋಟರ್. ಹೈಡ್ರಾಲಿಕ್ ಅಂದರೆ ಪ್ರೆಷರೈಸ್ಡ್ ಆಯಿಲ್ ಅನ್ನು ಯೂಸ್ ಮಾಡಿಕೊಂಡು we can rotate this motor. ಅದೇ ರೀತಿ ಇಲ್ಲಿ ಕೂಡ ಅಷ್ಟೇ, the hydraulic power ಅಂದರೆ ಆಯಿಲ್ ಅನ್ನು ಯೂಸ್ ಮಾಡಿಕೊಂಡು we can get the linear motion. Linear ಅಂದರೆ ಇದು ರೆಸಿಪ್ರೊಕೇಟ್ ಆಗ್ತದೆ, ಪಿಸ್ಟನ್ ಒಳಗಡೆ ಮತ್ತು ಹಿಂದ್ಗಡೆ ಹೋಗ್ತದೆ. ಸೊ ಇದ್ರೆ ನಾವು ಏನು ಮಾಡ್ಬೋದು ಅಂತ ಹೇಳಿದ್ರೆ ಬೇರೆ ಬೇರೆ ಸ್ವಿಚಸ್ ಅನ್ನು ಆಕ್ಟಿವೇಟ್ ಮಾಡ್ಬೋದು. ಅದೇ ರೀತಿ by using this motor we can get different drives. ಅದೇ ಸ್ಪೀಡನ್ನು ವೇರಿ ಮಾಡ್ಬೋದು, ಟಾರ್ಕನ್ನು ವೇರಿ ಮಾಡ್ಬೋದು. That mainly depends upon the pressure. So ಇಲ್ಲಿ ವಾಲ್ವ್ ಇದೆ. ಈ ವಾಲ್ವನ್ನು ನಾವು ಆಪರೇಟ್ ಮಾಡಿಕೊಂಡು we can change the direction of flow of hydraulic fluid. ಅಂದರೆ ಈ ಕಡೆಗೆ, ಅಂದರೆ ಇದು ಪಿಸ್ಟನ್ ಎಂಡ್ ಸೈಡ್ ಬರಬೇಕಾ ಅಥವಾ ರಾಡ್ ಎಂಡ್ ಸೈಡ್ ಬರಬೇಕಾ ಅಥವಾ ಕ್ಲಾಕ್ ವೈಸ್ ರೊಟೇಟ್ ಆಗಬೇಕಾ ಅಥವಾ ಆಂಟಿ ಕ್ಲಾಕ್ ವೈಸ್ ರೊಟೇಟ್ ಆಗಬೇಕಂತ ಹೇಳುವಂಥದ್ದು ಈ ವಾಲ್ವ್ ಇದು. ಅದೇ ರೀತಿ ಇಲ್ಲಿ ಪ್ರೆಷರ್ ಇದೆ. ಸೊ ಇದು ಸಿಸ್ಟಮಲ್ಲಿ ಇರುವಂಥ ಎಂಟೈರ್ ಪ್ರೆಷರನ್ನು ತೋರಿಸ್ತದೆ. ಸೊ ಇಲ್ಲಿ ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ, ಯಾವುದೇ ಪಾಯಿಂಟಲ್ಲಿ ನಾವು ಪ್ರೆಷರ್ ನೋಡಿದಾಗ, ಆಯಿಲ್ನ ಪ್ರೆಷರ್ ನೋಡಿದಾಗ ಅದು ಸೇಮ್ ಇರ್ತದೆ. ಸೊ ಇದನ್ನು ಯೂಸ್ ಮಾಡಿಕೊಂಡು ನಾವು ಬೇರೆ ಬೇರೆ ಎಕ್ಸ್ಪೆರಿಮೆಂಟ್ಸನ್ನು ಮಾಡಲಿಕ್ಕೆ ಆಗ್ತದೆ. ಸೊ ಇದು ಒಂದು ನ್ಯೂಮ್ಯಾಟಿಕ್ ಕಿಟ್. ನೀವು ಆಗ ನೋಡಿದಾಗ ಹೈಡ್ರೋಲಿಕ್ ಕಿಟ್ ಇದ್ದಾಗ ಇದು ನ್ಯೂಮ್ಯಾಟಿಕ್ ಕಿಟ್. ಇಲ್ಲಿ ಕಾಂಪೊನೆಂಟ್ ಬಹಳ ಸಿಂಪಲ್ ಆಗಿರುವಂಥದ್ದು, ಬಟ್ ಇದು ಕಂಪೇರ್ ಮಾಡಿದಾಗ ಸ್ವಲ್ಪ ಸಿಂಪಲ್ ಇನ್ ಕನ್ಸ್ಟ್ರಕ್ಷನ್ ಅಂತ ಹೇಳ್ಬೋದು. ಸೊ ಇಲ್ಲಿ ವಾಲ್ವ್ ಇದೆ, ಇಲ್ಲಿ ಕೂಡ ಅಷ್ಟೇ 5/2 DC valve, ಅದು ಡೈರೆಕ್ಷನ್ ಕಂಟ್ರೋಲ್ ವಾಲ್ವ್. ಅದೇ ಇಲ್ಲಿ ಕೂಡ ರೋಟರಿ ಆಕ್ಚುಯೇಟರ್ ಮತ್ತು ಲೀನಿಯರ್ ಆಕ್ಚುಯೇಟರ್. ಡಿಫರೆನ್ಸ್ ಏನು ಅಂತ ಹೇಳಿದ್ರೆ, ಇಲ್ಲಿ ನಾವು ಕಂಪ್ರೆಸ್ಡ್ ಏರ್ ಅನ್ನು ಯೂಸ್ ಮಾಡ್ತೇವೆ. ಕೆಳಗಡೆ ಕಂಪ್ರೆಸರ್ ಇದೆ, ಈ ಸಿಲಿಂಡರ್ ಅಲ್ಲಿ ಏರ್ ಸ್ಟೋರ್ ಆಗಿರ್ತದೆ ವಿತ್ ಸಮ್ ಪ್ರೆಷರ್. ಸೊ ಏರ್ ಅನ್ನು ನಾವು ಈ ಡೈರೆಕ್ಷನ್ ಕಂಟ್ರೋಲ್ ವಾಲ್ವ್ ಮೂಲಕ ಬೇರೆ ಬೇರೆ ಕಡೆಗಳಿಗೆ ಕಳಿಸ್ಬೋದು. ನೋಡಿ, ಇಲ್ಲಿ ಎರಡು ರೀತಿಯದ್ದು ಕನೆಕ್ಷನ್ಸ್ ಇದೆ. ಇದು ಪಿಸ್ಟನ್ ಎಂಡ್ ಸೈಡ್ ಮತ್ತು ರಾಡ್ ಎಂಡ್ ಸೈಡ್ ಅಂತ. ಸೊ ಇಲ್ಲಿ ಈ ಕಡೆ ಕಳಿಸಿದಾಗ ಪಿಸ್ಟನ್ ಎದುರುಗಡೆ ಮೂವ್ ಆಗ್ತದೆ. ಸೊ ಇಲ್ಲಿಗೆ ನಾವು ಕಂಪ್ರೆಸರ್ ಕಳಿಸಿದಾಗ ಪಿಸ್ಟನ್ ಹಿಂದ್ಗಡೆ ಮೂವ್ ಆಗ್ತದೆ. ಅದೇ ರೀತಿ ಇಲ್ಲಿ ಕೂಡ ಎರಡು ಇನ್ಲೆಟ್ ಇದೆ. ಸೊ ಇಲ್ಲಿ ನಾವು we can rotate the rotor. ಇದು ಆಕ್ಚುಲಿ ರೋಟರಿ ಆಕ್ಚುಯೇಟರ್ ಅಂತ ನಾವು ಹೇಳ್ತೇವೆ, ಮೋಟಾರ್ ಅಂತ ನಾವು ಹೇಳ್ತೇವೆ. ಸೊ ಇಲ್ಲಿ ನಾವು ಕಂಪ್ರೆಸ್ಡ್ ಏರನ್ನು ಸಪ್ಲೈ ಮಾಡಿ ನಾವು ಇದನ್ನು ಕ್ಲಾಕ್ ವೈಸ್ ರೊಟೇಟ್ ಮಾಡ್ಲಿಕ್ಕೆ ಆಗ್ತದೆ, ಆಂಟಿ ಕ್ಲಾಕ್ ವೈಸ್ ರೊಟೇಟ್ ಮಾಡ್ಲಿಕ್ಕೆ ಆಗ್ತದೆ. ಸೊ ಇದು FRL unit ಅಂತ, ಸೊ ಫಿಲ್ಟರ್, ಲೂಬ್ರಿಕೇಟರ್ ಮತ್ತು ರೆಗ್ಯುಲೇಟರ್ ಅಂತ. ಸೊ ಇಲ್ಲಿಗೆ ಬೇಕಾದಂಥ ಲೂಬ್ರಿಕೇಶನ್ ಇರ್ಬೋದು ಅಥವಾ ಫಿಲ್ಟ್ರಿಂಗ್. ಫಿಲ್ಟ್ರಿಂಗ್ ಅಂದರೆ ಕಂಪ್ರೆಸ್ಡ್ ಏರಲ್ಲಿ ಬರುವಂಥ ಡರ್ಟ್, ಡಸ್ಟ್ ಅದನ್ನು ರಿಮೂವ್ ಮಾಡುವಂಥದ್ದು ಈ ಡಿವೈಸ್. ಸೊ ಅದೇ ರೀತಿ ಪ್ರೆಷರ್ ಗೇಜ್ ಇದೆ, ಸಿಸ್ಟಮಲ್ಲಿ ಇರುವಂಥ ಪ್ರೆಷರನ್ನು ಇದು ಇಂಡಿಕೇಟ್ ಮಾಡ್ತದೆ. ಈಗ ನೀವು ಇಲ್ಲ ಎಲ್ಲ ಕಡೆ ನೋಡಿದಿರಿ, ಬೇರೆ ಬೇರೆ ಡಿವೈಸಸ್ ಇದೆ, ಹೈಡ್ರೋಲಿಕ್ಸ್ ಇದೆ, ನ್ಯೂಮ್ಯಾಟಿಕ್ಸ್ ಇದೆ, ಅದೇ ರೀತಿ PLC ಇದೆ. ಸೊ ಇಲ್ಲಿ ಮೈನ್ ನಮ್ಮ ಉದ್ದೇಶ ಏನು ಅಂತ ಹೇಳಿದರೆ, ಈಗ ಮಕ್ಕಳು ಪಾಸ್ಟ್ ಔಟ್ ಆಗಿ ಇಂಡಸ್ಟ್ರಿಯಲ್ಲಿ ಯಾವ ರೀತಿಯ ಅಲ್ಲಿ ಕೆಲಸ ಕಾರ್ಯದಲ್ಲಿ ಇನ್ವಾಲ್ವ್ ಆಗ್ತಾರೆ, ಅದಕ್ಕೆ ಸಂಬಂಧಪಟ್ಟಂಥ ಡಿವೈಸನ್ನು ನಾವು ಆಲ್ರೆಡಿ ನಮ್ಮ ಸ್ಟಡೀಸಲ್ಲಿ ಇನ್ವಾಲ್ವ್ಮೆಂಟ್ ಮಾಡಿ, ಸೊ ಅವರಿಗೆ ಅಲ್ಲಿ ಯೂಸ್ ಮಾಡುವಾಗೆ ಸ್ವಲ್ಪ ಹೆಲ್ಪ್ ಆಗ್ತದೆ. ಈಗ ಹಳೆ ಸಿಸ್ಟಮಲ್ಲಿ ಬರುವಾಗ ಈ ರೀತಿಯಾದ ಯಾವುದು ಇರಲಿಲ್ಲ, ಅಂದರೆ ಅಡ್ವಾನ್ಸ್ ಟೆಕ್ನಾಲಜಿ ಇರಲಿಲ್ಲ. ಬಟ್ ಇವಾಗ ಏನು ಅಂತ ಹೇಳಿದ್ರೆ ಎಲ್ಲವೂ ಕೂಡ ಮ್ಯಾನುಫ್ಯಾಕ್ಚರಿಂಗ್ ಇರ್ಬೋದು, ಎಲ್ಲ ಪ್ರೊಡಕ್ಷನ್ ಇರ್ಬೋದು, ಎಲ್ಲ ಅಡ್ವಾನ್ಸ್ ಟೆಕ್ನಾಲಜಿ ಇನ್ವಾಲ್ವ್ಮೆಂಟ್ ಆಗಿದೆ. ಸೊ ಅದರ ಬಗ್ಗೆ ಇನ್ ಡೀಟೇಲ್ ಬ್ರೀಫ್ ಆಗಿ ನಾವಿಲ್ಲಿ ಮಕ್ಕಳಿಗೆ ಕಲಿಸ್ತೇವೆ. ಸೊ ಅದಕ್ಕೋಸ್ಕರ ಈ ಲ್ಯಾಬ್ ಸೆಟಪ್ ಮಾಡಿರುವಂಥದ್ದು.
ನನ್ನ ಹೆಸರು ನಿಖಿತ್, SDM polytechnic ಕಾಲೇಜಲ್ಲಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಡಿಪಾರ್ಟ್ಮೆಂಟ್ನಲ್ಲಿದ್ದೇನೆ. ಸೊ ಈ ಲ್ಯಾಬಿನ ಬಗ್ಗೆ ನಾನು ಹೇಳಬೇಕು ಅಂತ ಹೇಳಿದ್ರೆ, ಈ ಲ್ಯಾಬನ್ನು ನಮಗೆ ಸ್ಪಾನ್ಸರ್ ಮಾಡಿದವರು Bosch Automatic Electronics Bangalore Private Limited. So ಈ ಲ್ಯಾಬಲ್ಲಿ ಸ್ಪೆಷಲಿ ನಮ್ಗೆ ಎಂತ ಅಂತ ಹೇಳಿದ್ರೆ, ಈಗ ಅಪ್ಡೇಟೆಡ್ ಟೆಕ್ನಾಲಜಿ ಏನಿದೆ, ಸೊ ನಮಗೆ ಅದಕ್ಕೆ ಬೇಕಾದ ಸೆಟಪ್ಪನ್ನು ನಮಗೆ ಬಾಷಿನವರು ನಮ್ಗೆ ಮಾಡಿಕೊಟ್ಟಿದ್ದಾರೆ. ಸೊ ಏನಂತ ಹೇಳಿದ್ರೆ, IoT ಮತ್ತು ಇಂಡಸ್ಟ್ರಿಯಲ್ ಆಟೋಮೇಷನ್ಸ್ ಲ್ಯಾಬ್ಗಳು ಹೇಗಿರಬೇಕು ಆ ಸೆಟಪ್ಪನ್ನು ನಮಗೆ ಮಾಡಿಕೊಟ್ಟಿದ್ದಾರೆ. ಸೊ ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮಗೆ ಸ್ಟೂಡೆಂಟ್ನವರು ಇಂಡಸ್ಟ್ರಿ ಹೋಗಿ ಕಲಿಯುವಂಥದ್ದನ್ನು ಇವಾಗ ಪ್ರೆಸೆಂಟ್ ಏನು ಸ್ಟಡಿ ಪೀರಿಯಡಲ್ಲಿ ಇವರು ಇದನ್ನು ಇಲ್ಲಿ ಕಲಿತಾ ಹೋಗ್ತಾರೆ. ಸೊ ಇದಕ್ಕೆ ಬೇಕಾದ IoT ಆಗಿರ್ಬೋದು, ಹಾಗೆ ಸ್ಯಾಟಲೈಟ್ ಕಮ್ಯುನಿಕೇಷನ್ ಕಿಟ್ಗಳಾಗಿರ್ಬೋದು, Bluetooth technology, wifi technology, so ಇದರ ಬಗ್ಗೆ ಎಲ್ಲ ಕಲಿತಾ ಹೋಗ್ತಾರೆ. ಬಾಷ್ ಲ್ಯಾಬ್ ನಮ್ಮ ಸೌತ್ ಕೇಂದ್ರದಲ್ಲಿ ನಮ್ಮ SDM ಕಾಲೇಜಿಗೆ ನಮಗೆ ಪ್ರೊವೈಡ್ ಮಾಡಿದ್ದಾರೆ. ಸೊ ಯಾಕೆ ಅಂತ ಹೇಳಿದ್ರೆ, ನಮ್ಮ ವಿದ್ಯಾರ್ಥಿಗಳು ನಮಗೆ ಇಂಡೈರೆಕ್ಟ್ ಆಗಿ ನಮಗೆ ಕೊಟ್ಟಂಥದ್ದು ಅಂತ ಹೇಳ್ಬೋದು. ಯಾಕಂದ್ರೆ ಅವರು ತಗೊಂಡಂಥ ಒಳ್ಳೆ ಹೆಸರಿಂದಾಗಿ ನಮಗೆ SDMಗೆ ಸೊ ಅವರು ಸ್ಪಾನ್ಸರ್ ಮಾಡಿದ್ದಾರೆ. ಅರೌಂಡ್ 40 ಲ್ಯಾಕ್ಸ್ ತನಕ ಈ ಲ್ಯಾಬ್ ನಮಗೆ ಸ್ಪಾನ್ಸರ್ ಮಾಡಿದ್ದಾರೆ. ಸೊ ಇದರಿಂದ ನಮಗೆ ತುಂಬ ಹೆಲ್ಪ್ ಆಗ್ತಿದೆ. ಸೊ ಯಾಕೆ ಅಂತ ಹೇಳಿದ್ರೆ, ಟೆಕ್ನಾಲಜಿಯ ಬಗ್ಗೆ, ಅಪ್ಡೇಟೆಡ್ ಟೆಕ್ನಾಲಜಿಯ ಬಗ್ಗೆ ಮಕ್ಕಳು ಇಲ್ಲೇ ಕಲಿತಾ ಇದ್ದಾರೆ.
Our SDM management provided this intelligent interactive panel, which will be used for advanced teaching and learning process. So ಇಲ್ಲಿ ನಾವು ಸ್ಟೂಡೆಂಟ್ಸ್ಗಳ ಅನುಕೂಲಕ್ಕೆ ಬ್ಲ್ಯಾಕ್ ಬೋರ್ಡ್ನ ಬದಲು we have incorporated intelligent interactive panel for better learning options. ಇಲ್ಲಿ ನಾವು ಕಾಣ್ತಾ ಇರುವ ಹಾಗೆ, ಸೊ ಇದು ಸೆನ್ಸಸ್ ಬೋರ್ಡ್ ಇಂದ ನಮಗೆ ಇಲ್ಲಿ SDM management, SDM ಪಾಲಿಟೆಕ್ನಿಕ್ಗೆ ಕೊಟ್ಟಿರುವಂತ ಇಂಟರಾಕ್ಟಿವ್ ಪ್ಯಾನಲ್ ಇದು. ಸೊ ಇಲ್ಲಿ ನಾವು ರೋಬೋಟಿಕ್ಸ್ ಅಂಡ್ ಆಟೋಮೇಷನ್ ಬಗ್ಗೆ suppose if you want to learn, so ಇಲ್ಲಿ ನಾವು ತುಂಬಾ ಆಪ್ಷನ್ಸ್ ಗಳನ್ನ ಕಾಣ್ತೇವೆ. For example, so if I just write what is robotics and I want this kind of videos, ಈಗ ಫಾರ್ ಎಕ್ಸಾಂಪಲ್ ರೋಬೋಟಿಕ್ಸ್ ನ ಬದಲು ರೋಬೋಟಿಕ್ಸ್ ನ ಬಗ್ಗೆ ಸ್ಟೂಡೆಂಟ್ಸ್ ಗಳಿಗೆ ವಿಡಿಯೋ ತೋರಿಸ್ಬೇಕು ಅಂತ ಹೇಳಿದಾಗ, so just we need to do is ಇಲ್ಲಿ ಹೋಗ್ಬಿಟ್ಟು if we just need to go select text and text selection recognition. So ಇಲ್ಲಿ ನಾವು ಜಸ್ಟ್ ಒಂದು ಸೆಲೆಕ್ಟ್ ಮಾಡಿದ ತಕ್ಷಣ, so this will be like we can go to the YouTube directly. And about the robotics, we will get plenty of videos. So if we want to see the videos ad free, ಇವಾಗ ಇದನ್ನ ನಾವು ಓಪನ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಸ್ಟೂಡೆಂಟ್ಸ್ ಗಳಿಗೆ ಆಡ್ ಡಿಸ್ಪ್ಲೇ ಆಗುತ್ತೆ. ಸೊ ಈ ಆಡ್ಗಳು ಡಿಸ್ಪ್ಲೇ ಆಗಬಾರ್ದು. ಸೊ ಅದಕ್ಕೋಸ್ಕರ ಇಲ್ಲಿ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ, we just need to drag this videos here. So the videos will be played here. So ಇಲ್ಲಿ ಯಾವುದೇ ರೀತಿ ಆಡ್ ಬರುದಿಲ್ಲ. So the students will not be get interacted.
Hello friends. I welcome you all to TechMite. I hope you all are doing well. Today's video is about robotics. Almost all of you have heard this term, and most of you might have studied about it. Let's do a quick revision together. Starting with the definition. Robotics is the intersection of science, engineering, and technology that produces machines, called robots, that substitute for or replicate human actions. A little bit more common term than robotics is robot. A robot is the product of the robotics field, where programmable machines are built that can assist humans or mimic human actions. Robots were originally built to handle monotonous tasks like building cars on an assembly line, but have since expanded well beyond their initial uses to perform.
See, there is a topic called engine. So ಇದರ ಬಗ್ಗೆ ನಾವು ಏನಾದರೂ ಸ್ಟೂಡೆಂಟ್ಸ್ಗಳಿಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಹೇಳಿದ್ರೆ, we have an option called AI tool. So in the AI tool, what we will have is the common questions. ನಾವು ಕ್ವಶನ್ಸ್ಗಳ ಸ್ಟೂಡೆಂಟ್ಸ್ಗಳಿಂದ ಎಕ್ಸ್ಪೆಕ್ಟ್ ಮಾಡಬೇಕು ಅಂತ ಹೇಳಿ ಇಲ್ಲ. The AI tool itself gives some of the hint for the topic. For example, what is the purpose of the engine? How does the internal combustion engine works? Just you need to click on this. So ಇಲ್ಲಿ automatic ಆಗಿ what is the purpose of the engine, question as well as the answer will be displayed. The students can read out the entire things and they can understand the things and they can ask the questions back. So that is one of the feature in this. And also you can search, like you can search in the Google. In the Google you have tremendous options here, and the images you can see. So ಇಲ್ಲಿ ಇಮೇಜಸ್ ಗಳನ್ನ ಕಾಣಬಹುದು ನೀವು ಇಂಜಿನ್ಸ್ ಗಳ ಬಗ್ಗೆ. So if you want to see the engines image to be here, so ಇಲ್ಲಿ ನೀವು ಇಂಜಿನ್ ಅನ್ನ ಇದರ ಇಮೇಜ್ ಅನ್ನ ಇಲ್ಲಿ ಕಾಣಬಹುದು. The image will be explained. I can explain the parts as well. And in this you can explain where exactly the engines will be used. ಇವಾಗ ಫಾರ್ ಎಕ್ಸಾಂಪಲ್, ಒಂದು ಗಾಡಿ, ಒಂದು ವೆಹಿಕಲ್ ತಗೊಂಡ್ರೆ ಆ ವೆಹಿಕಲ್ ಅಲ್ಲಿ ಇಂಜಿನ್ ಆಕ್ಚುಲಿ ಎಲ್ಲಿದೆ, ಎಲ್ಲಿ ಮೌಂಟ್ ಆಗಿದೆ ಎಂಬುದನ್ನು ಕೂಡ ಇದರಲ್ಲಿ ಎಕ್ಸ್ಪ್ಲೈನ್ ಮಾಡ್ಬೋದು. ಸೊ ಟೋಟಲಿ ಹೇಳೋದಾದ್ರೆ, so this interactive panel is incorporated with AI technology. So with the help of AI technology, what we call it as artificial intelligence, we can explain the students effectively so that can understand easily and also with more efficiently.
ನಮಸ್ತೆ, ನಾನು Praveen BG, lecturer in Department of Civil Engineering. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಆಶೋತ್ತರಗಳಿಗೆ ಪೂರಕವಾಗಿ 2014ರಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಸಿವಿಲ್ ಇಂಜಿನಿಯರಿಂಗ್ ಅನ್ನು 60 ಇಂಟೇಕ್ಗಳಲ್ಲಿ ಇಲ್ಲಿ ಸ್ಟಾರ್ಟ್ ಮಾಡಲಾಯಿತು. ನಮ್ಮ ಸಿವಿಲ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ಗಳಲ್ಲಿ ಇರುವಂತಹ ಸ್ಟಾಫ್ಗಳು 10 ಅಥವಾ 10 ವರ್ಷಗಳಿಗಿಂತ ಹೆಚ್ಚಿನ ಎಕ್ಸ್ಪೀರಿಯನ್ಸನ್ನು ಹೊಂದಿರುತ್ತಾರೆ. ಹಾಗೆ ಇಲ್ಲಿ ಲ್ಯಾಬೊರೇಟರಿ ಫೆಸಿಲಿಟಿ ಇರ್ಬೋದು, ಲ್ಯಾಬ್ ಫೆಸಿಲಿಟೀಸ್ ಇರ್ಬೋದು, ಎಲ್ಲ ಕೂಡ ಅತ್ಯುತ್ತಮ ದರ್ಜೆಯಲ್ಲಿ ಇದೆ. ಇಲ್ಲಿ ವಿದ್ಯಾರ್ಥಿಗಳು ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳಲ್ಲಿ ಅತ್ಯಂತ ಆಸಕ್ತಿಯಿಂದ ಪಾಲ್ಗೊಳ್ಳುತ್ತಾರೆ. ಪಠ್ಯ ಹಾಗೂ ಪಠ್ಯೇತರ ಹಾಗೂ ಇಂಡಸ್ಟ್ರಿ ಇದರ ಮಿಡಲಲ್ಲಿರುವಂಥ ಗ್ಯಾಪನ್ನು ನಿವಾರಿಸಲಿಕ್ಕೋಸ್ಕರ ನಾವು ಅನೇಕ ಕಾರ್ಯಕ್ರಮಗಳನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ವಿದ್ಯಾರ್ಥಿಗಳಿಗೆ ಪ್ರಾಜೆಕ್ಟ್ಸ್ಗಳಿರ್ಬೋದು, ಹಾಗೆಯೇ ಸೆಮಿನಾರ್ಸ್ ಇರ್ಬೋದು, ಹಾಗೂ ಇನ್ನೊಂದು ಮುಖ್ಯವಾಗಿ Association of Consulting Civil Engineers ಇದರ ಜೊತೆ ಕೂಡ ನಾವು ಸಹಭಾಗಿತ್ವದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೇವೆ. ಇದು ಕೂಡ ವಿದ್ಯಾರ್ಥಿಗಳಿಗೆ ಮುಂದೆ ತಮ್ಮ ವಿದ್ಯಾರ್ಥಿ ಜೀವನದ ನಂತರ ಬರುವಂಥ ಕೆಲವೊಂದು ಪ್ರಾಬ್ಲಮ್ಸ್ಗಳಿಗೆ ಇದು ಕೂಡ ಸೊಲ್ಯೂಷನ್ ಆಗಿ ನಿಲ್ತದೆ. ಮುಂದೆ ನಾವು ಇನ್ನೊಂದು ಸಂತೋಷ ವಿಷಯ ಅಂತ ಹೇಳಿದ್ರೆ, ಇದೇ ಜೂನಲ್ಲಿ 2024ರಲ್ಲಿ Karnataka Professional Civil Engineers Act ಕೂಡ ಪರ್ಮಿಷನ್ ಅನ್ನು ತೆಗೆದುಕೊಂಡಿದೆ. ಇದರಿಂದಾಗಿ ವೃತ್ತಿಪರ ಸಿವಿಲ್ ಇಂಜಿನಿಯರ್ಸ್ ಏನಿದ್ದಾರೆ ಅವರಿಗೆ ಕೂಡ ಇದರಿಂದ ತುಂಬಾ ಬೆನಿಫಿಟ್ ಆಗಲಿಕ್ಕಿದೆ. ಸೊ ಇನ್ನು ಮುಂದೆ ಜಾಯ್ನ್ ಆಗುವಂಥ ಸಿವಿಲ್ ಇಂಜಿನಿಯರ್ಸ್ಗಳಿಗೆ ಕಾನೂನಾತ್ಮಕವಾಗಿ ಏನಾದರೂ ತೊಂದರೆ ಆದರೆ ಕೂಡ ಈ ಸಿವಿಲ್ ಇಂಜಿನಿಯರ್ ಆ್ಯಕ್ಟಿಂದಾಗಿ ಬೇರೆ ನಾವು ಡೆಂಟಿಸ್ಟ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಇಲ್ಲ ಲಾಯರ್ಸ್ ಇರ್ಬೋದು, ಅವರಿಗೆ ಏನು ಆ್ಯಕ್ಟ್ ಇದೆ ಅದೇ ರೀತಿ ಇದು ಕೂಡ ಈ ಆ್ಯಕ್ಟ್ ಕೂಡ ನಮಗೆ ಪರಿಣಾಮಕಾರಿಯಾಗಿ ನಮ್ಮ ಹೆಲ್ಪಿಗೆ ಬರುತ್ತೆ. ಸೊ ಹಾಗಾಗಿ ಯಾರು ಈ ಸಿವಿಲ್ ಇಂಜಿನಿಯರಿಂಗ್ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದೆಯಾ, ಅಂದರೆ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದೆಯಾ, ಅವರು ಈ ಫೀಲ್ಡನ್ನು ಆಯ್ಕೆ ಮಾಡ್ಕೊಳ್ಬೋದು, ತಮ್ಮ ವೃತ್ತಿಯನ್ನಾಗಿ ಇದನ್ನು ಮಾಡ್ಕೊಳ್ಬೋದು. ಸಿವಿಲ್ ಇಂಜಿನಿಯರಿಂಗಲ್ಲಿ ಸರ್ವೇಯಿಂಗ್ ಒಂದು ಫೀಲ್ಡ್. ಅದರಲ್ಲಿ ಸರ್ವೇಯಿಂಗ್ ಅಂತ ಹೇಳಿದರೆ ನಾವು ಓಲ್ಡನ್ ಡೇಸ್ಗಳಲ್ಲೆಲ್ಲ ಸರ್ವೇಯಿಂಗ್ ಯೂಸ್ ಮಾಡಬೇಕಾದ್ರೆ ಥಿಯೋಡಲೈಟ್ ಯೂಸ್ ಮಾಡ್ತಿದ್ವಿ, ಇಲ್ಲಾಂತ ಹೇಳಿದ್ರೆ ಡಂಪಿ ಲೆವೆಲ್ ಯೂಸ್ ಮಾಡ್ತಿದ್ವಿ, ಇಲ್ಲಾಂದ್ರೆ ಆಟೋ ಲೆವೆಲ್ ಯೂಸ್ ಮಾಡ್ತಿದ್ವಿ ಅಂತ. ಸೊ ಅದಾದಮೇಲೆ ಇವಾಗ ಪ್ರೆಸೆಂಟ್ ಇರುವಂಥದ್ದು ಮಾಡರ್ನ್ ಸರ್ವೇಯಿಂಗ್. ಸೊ ಮಾಡರ್ನ್ ಸರ್ವೇಯಿಂಗಲ್ಲಿ ಸೊ ಮೇಜರ್ ಪಾರ್ಟ್ ಅಂತ ಯೂಸ್ ಮಾಡುವಂಥದ್ದು ಟೋಟಲ್ ಸ್ಟೇಷನ್ ಈ ಇನ್ಸ್ಟ್ರೂಮೆಂಟ್ನ ಯೂಸ್ ಮಾಡ್ತಾರೆ. ಯಾವುದೇ ರೋಡ್ ಸರ್ವೇಯಿಂಗ್ ಇರ್ಬೋದು, ಇಲ್ಲ ಅಂತ ಹೇಳಿದ್ರೆ ಬಿಲ್ಡಿಂಗ್ ಪಾಯಿಂಟ್ ಸರ್ವೇಯಿಂಗ್ ಇರ್ಬೋದು, ಬೌಂಡ್ರಿ ಫಿಕ್ಸಿಂಗ್ ಇರ್ಬೋದು, ಅದರಲ್ಲೆಲ್ಲ ಕೂಡ ಈ ಥಿಯೋಡಲೈಟ್ ಸಾರಿ ಟೋಟಲ್ ಸ್ಟೇಷನ್ಸ್ನ ಯೂಸ್ ಮಾಡ್ತಾರೆ. ಸೊ ಮೊದಲು ಇದರ ಬದಲು ಥಿಯೋಡಲೈಟ್ ಅಂತ ಇತ್ತು. ಸೊ ಥಿಯೋಡಲೈಟಲ್ಲಿ ಇದಕ್ಕೂ ಏನು ಡಿಫ್ರೆನ್ಸ್ ಅಂತ ಹೇಳಿದ್ರೆ, ನಾವೀಗ ಒಂದು ಮೆಜರ್ಮೆಂಟ್ ಮಾಡಬೇಕಾದ್ರೆ ನಾರ್ಮಲ್ ಆಗಿ ಒಂದು ಟೇಪನ್ನು ಇಡ್ತೀವಿ, ಟೇಪಿಂದ ಮೆಜರ್ಮೆಂಟ್ ಮಾಡ್ತೀವಿ. ಸೊ ನಮಗೆ ಒಂದು ರೂಮ್ನ ಡಿಸ್ಟೆನ್ಸ್ ನೋಡ್ಬೇಕಂತ ಹೇಳಿದ್ರೆ ಇಲ್ಲಿಂದ ಅಲ್ಲಿಗೆ ಒಂದು ಟೇಪ್ ಹಿಡಿಬೇಕು, ಆ ಟೇಪಲ್ಲಿ ನಮ್ಗೆ ಮೆಜರ್ಮೆಂಟ್ ಸಿಗುತ್ತೆ. ಬಟ್ ಇಲ್ಲಿ ಹಾಗಿಲ್ಲ. ಸೊ ಇಲ್ಲಿ ಏನಂತ ಹೇಳಿದ್ರೆ ನಿಮಗೆ ಇದು ಎಲೆಕ್ಟ್ರಾನಿಕ್ ಥಿಯೋಡಲೈಟ್ ಇದ್ದ ಹಾಗೆ. ಸೊ ಇದರಲ್ಲಿ ಡಿಸ್ಟೆನ್ಸ್ ಡೈರೆಕ್ಟ್ ಆಗಿ ನಮಗೆ ಈ ಇನ್ಸ್ಟ್ರೂಮೆಂಟ್ ಅಲ್ಲಿ ಡೈರೆಕ್ಟ್ ಆಗಿ ಸಿಕ್ಬಿಡುತ್ತೆ. ಸೊ ಹೇಗೆ ಅಂತ ಹೇಳಿದ್ರೆ ಇಲ್ಲಿ ಇದರಲ್ಲಿ ಒಂದು ಲೇಸರ್ ಇರುತ್ತೆ. ಸೊ ಲೇಸರ್ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಗೆ ಯಾವ ಪಾಯಿಂಟ್ ಬೇಕಾಗುತ್ತೆ ಆ ಪಾಯಿಂಟಿಗೆ ನಾವು ಲೇಸರ್ನ ಫಿಕ್ಸ್ ಮಾಡಿ ಇದು ಮಾಡಿದ್ರೆ ಸೊ ಅಲ್ಲಿಂದ ನಮಗೆ ರಿಟರ್ನ್ ಆಗಿ ಅದು ಇಲ್ಲಿ ಡಿಸ್ಟೆನ್ಸ್ ಡೈರೆಕ್ಟ್ ಆಗಿ ತೋರಿಸುತ್ತೆ. ಡಿಸ್ಟೆನ್ಸ್ ಎಲ್ಲ ಇದರಲ್ಲಿ ಡೈರೆಕ್ಟ್ ಆಗಿ ಕ್ಯಾಲ್ಕುಲೇಟ್ ಆಗುತ್ತೆ. ಆಮೇಲೆ ನಿಮಗೆ ಬೇರೆ ಈಗ ಕಾಂಟೂರ್ ಅಂತ ಬರುತ್ತೆ. ಸೊ ಕಾಂಟೂರ್ ಅಂತ ಹೇಳಿದ್ರೆ ಒಂದು ಸರ್ಫೇಸ್ ಯಾವ ಲೆವೆಲ್ ಅಲ್ಲಿ ಇದೆ ಅಂತೇಳಿ, ಅಂದ್ರೆ ಅಪ್ ಡೌನ್ ಸರ್ಫೇಸಸ್ ಇರುತ್ತೆ. ಆ ಸರ್ಫೇಸ್ ಕೂಡ ನಮಗೆ ಇದರಲ್ಲಿ ಡೈರೆಕ್ಟ್ ಆಗಿ ರೀಡಿಂಗ್ಸ್ಗಳನ್ನ ಡೈರೆಕ್ಟ್ ಆಗಿ ತೋರಿಸುತ್ತೆ. ಮೊದಲೆಲ್ಲ ಏನ್ ಮಾಡ್ಬೇಕಿತ್ತು ಅಂತ ಹೇಳಿದ್ರೆ ನಾವು ರೀಡಿಂಗ್ ತಗೊಳ್ಬೇಕಿತ್ತು, ರೀಡಿಂಗ್ ತಗೊಂಡು ಅದನ್ನ ನಾವೇನು ಸಿಸ್ಟಮ್ ಅಲ್ಲಿ ಹಾಕಿ ಆಮೇಲೆ ಅದನ್ನ ಡ್ರಾಯಿಂಗ್ ಎಲ್ಲ ಮಾಡಿ ಕೊಡ್ಬೇಕಾಗಿತ್ತು. ಬಟ್ ಇವಾಗ ಏನಂತ ಹೇಳಿದ್ರೆ ಡೈರೆಕ್ಟ್ ಆಗಿ ಅದೆಲ್ಲ ಕೂಡ ರೀಡಿಂಗ್ಸ್ ಕೊಡುತ್ತೆ. ಸೊ ಇದು ಇನ್ಸ್ಟ್ರೂಮೆಂಟ್ ಕೂಡ ಸ್ವಲ್ಪ ಕಾಸ್ಟ್ಲಿ ಇನ್ಸ್ಟ್ರೂಮೆಂಟ್ ಕಂಪೇರ್ ಮಾಡಿದ್ರೆ, ನಾವು ಥಿಯೋಡಲೈಟ್ ಆಟೋ ಲೆವೆಲ್ ಕಂಪೇರ್ ಮಾಡಿದ್ರೆ, ಸೊ ಇದು ಇದರದ್ದು ಅಡ್ವಾಂಟೇಜಸ್.
ಓಂ ಶ್ರೀ ಮಂಜುನಾಥಾಯ ನಮಃ. Nitin, physical education director. ನಾನು ಈ ಕಾಲೇಜಿಗೆ ಬಂದು 3 ವರ್ಷ ಆಯಿತು. ಈ ಕಾಲೇಜಲ್ಲಿ ಸ್ಪೋರ್ಟ್ಸಿಗೆ ಹೇಗೆ ಒಂದು ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಹೇಗೆ ಪಾಠಕ್ಕೆ ಹೇಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ ಅದೇ ರೀತಿ ಕ್ರೀಡೆಗೆ ಕೂಡ ಸಪೋರ್ಟ್ ಮಾಡ್ತಾ ಬಂದಿದ್ದೀವಿ. ಯಾಕೆಂತ ಹೇಳಿದ್ರೆ ಸತತ 2 ವರ್ಷ ಅಂತರ್ ಜಿಲ್ಲಾ ಮಟ್ಟದ ವಾಲಿಬಾಲ್ ಮತ್ತು ಕಬಡ್ಡಿಯನ್ನು ನಾವು ಇಲ್ಲೇ ಆಯೋಜನೆ ಮಾಡಿದ್ದು, ನಮ್ಮ ಇದೇ ಸಂಸ್ಥೆಯಲ್ಲಿ ಆಯೋಜನೆ ಮಾಡಿದ್ದು. ಅದಲ್ಲದೆ ನಮ್ಮ ಕಾಲೇಜಿನ ತಂಡ 2 ವರ್ಷವೂ ಕೂಡ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದೆ. ಅಷ್ಟು ಮಾತ್ರವಲ್ಲದೆ ನಾವು ಇತ್ತೀಚೆಗೆ ನಮ್ಮದೇ ಕಾಲೇಜಿನ ಒಬ್ಬ ಪ್ರಶಾಂತ್ ಅನ್ನುವಂಥ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಸ್ಟೂಡೆಂಟ್ ಆದಂಥ ಪ್ರಶಾಂತ್ ಅನ್ನೋನು ರಾಜ್ಯ ಮಟ್ಟದಲ್ಲಿ ನೆಟ್ಬಾಲಲ್ಲಿ ಚಿನ್ನದ ಪದಕವನ್ನು ಕೂಡ ಗೆದ್ದಿದ್ದಾನೆ. ಇದೇ ರೀತಿ ಸುಮಾರು ಕ್ರೀಡಾಪಟುಗಳು ನಮ್ಮ ಕಾಲೇಜಿನಲ್ಲಿ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡ್ತಾರೆ. ನಮ್ಮ ಕಾಲೇಜಿನ ಸ್ಟೇಡಿಯಂನಲ್ಲಿ ಬಂದು ಪ್ರತಿನಿತ್ಯ 15ರಿಂದ 20 ಜನ ಮಕ್ಕಳು ಡೈಲಿ ಪ್ರಾಕ್ಟೀಸ್ ಮಾಡುವುದರಿಂದ ಇನ್ನೂ ಮುಂದಿನ ದಿನಗಳಲ್ಲಿ ಕೂಡ ನಮಗೆ ಒಳ್ಳೆಯ ಒಂದು ಕ್ರೀಡೆಗೆ ತುಂಬ ಒಂದು ಸಪೋರ್ಟ್ ಮಾಡುವಂಥ ಸಂಸ್ಥೆ ನಮ್ಮದಾಗಿದೆ. ಆದ್ರಿಂದ ನಾನು ಪ್ರತಿಯೊಬ್ಬರ ಹತ್ರ ಏನು ಕೇಳ್ಕೊಳ್ಳೋದು ಅಂತ ಹೇಳಿದ್ರೆ, ನಮ್ಮ ಕಾಲೇಜಿಗೆ ಬನ್ನಿ. ನಮ್ಮ ಕಾಲೇಜಲ್ಲಿ ನಮ್ಮ ಕ್ರೀಡೆಗೆ ಎಷ್ಟು ಪ್ರಾಮುಖ್ಯತೆ ಇದೆ ಅಂತ ಹೇಳಿದ್ರೆ, ನಮ್ಮ ದಕ್ಷಿಣ ಕನ್ನಡ ಆಗಿರ್ಬೋದು, ಎಲ್ಲ ಆಗಿರ್ಬೋದು, ಪಾಲಿಟೆಕ್ನಿಕ್ಕಲ್ಲಿ ನಾವು ಇಷ್ಟು ಒಂದು ಕ್ರೀಡೆಗೆ ಸಪೋರ್ಟ್ ಮಾಡುವಂಥ ಕಾಲೇಜ್ ಇದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಸತತವಾಗಿ ಯಾವ ಕಾಲೇಜಲ್ಲಿ ಕೂಡ 2 ವರ್ಷ ಟೂರ್ನಮೆಂಟನ್ನು ಆರ್ಗನೈಸ್ ಮಾಡಲಿಲ್ಲ, ನಮ್ಮ ಕಾಲೇಜಲ್ಲಿ ಮಾಡಿದೆ. ಯಾವುದೇ ಖರ್ಚನ್ನು ಯಾವುದೇ ಕಾಲೇಜಿಗೆ ಕೊಡದೆ ನಮ್ಮದೇ ಸಂಸ್ಥೆ ಎಲ್ಲ ಖರ್ಚನ್ನು ಭರಿಸಿ ನಮ್ಮ ಕಾಲೇಜಿನಲ್ಲಿ 2 ವರ್ಷ ಕೂಡ ಟೂರ್ನಮೆಂಟ್ ಮಾಡಿದ್ವಿ. ಇದೇ ಪ್ರಥಮ ಬಾರಿಗೆ ಅಂತ ನಮ್ಮ ಕಾಲೇಜ್ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಿದೆ. ಆದ್ರಿಂದ ಇಲ್ಲಿ ಯಾವುದೇ ಕ್ರೀಡೆ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಅಥವಾ ಅಥ್ಲೆಟಿಕ್ಸ್ ಅಲ್ಲಿ ಇರುವಂಥ ಯಾವುದೇ ಕ್ರೀಡಾಪಟುಗಳಿಗೂ ಕೂಡ ಇಲ್ಲಿ ಒಳ್ಳೆಯ ಕೋಚಸ್ಗಳಿದ್ದಾರೆ. ಪ್ರತಿಯೊಂದು ವಿಭಾಗದಲ್ಲೂ ಕೂಡ ತುಂಬ ಒಳ್ಳೆಯ ಕೋಚಸ್ಗಳಿದ್ದಾರೆ. ನಮ್ಮ ಕಾಲೇಜಲ್ಲಿ ಬಂದ್ರೆ ಪಾಠಕ್ಕೆ ಹೇಗೆ ನಮ್ಮ ಪ್ರಾಮುಖ್ಯತೆಯನ್ನು ಕೊಡ್ತಾರೆ, ಅದೇ ರೀತಿ ಕ್ರೀಡೆಗೆ ಕೂಡ ಕೊಡ್ತೀವಿ ಅಂತ ಹೇಳಲಿಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೀನಿ.